ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನಮ್ಮ ಮನೇಲಿ ಯುಗಾದಿ ಹಬ್ಬದ ಸಂಭ್ರಮ ಹೇಗಿತ್ತು? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಬೆಳಿಗ್ಗೆ 3:30 ಆಗಿತ್ತು. ಫ್ರೆಶ್ ಅಪ್ ಹಾಕ್ಕೊಂಡು ಎಲ್ಲ ಕಡೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ಒಳಗಡೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಈ ಕಡೆ ದೇವ್ರು ಕೂಡ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲದೂ ಆಯಿತು. ರಂಗೋಲಿ ಹಾಕಬೇಕಿತ್ತು, ಕೆಳಗಡೆ ಒರೆಸಿದ್ನೆಲ್ಲ ನೀರಿತ್ತು, ಅದಕ್ಕೋಸ್ಕರ ಹಾಕಿಲ್ಲ. ಹಾಗಡೆ ಒಳಗಡೆ ಎಲ್ಲ ನೀರನ್ನು ತುಂಬಿಟ್ಕೊಂಡೆ. ತುಂಬೆಲ್ಲ ಆದಮೇಲೆ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಬೇಕಿತ್ತು. ಕಡಲೆಕಾಳೆಲ್ಲ ನೆನೆಸಬೇಕಿತ್ತು. 4:30 ಆಗಿತ್ತು. ಹಾಗೆ ಬಿಸಿನೀರು ಕಾಯಿಸ್ಲಿಕ್ಕಿಟ್ಟೆ. ಬಿಸಿನೀರು ಯಾಕೆ ಕಾಯಿಸ್ತೀನಿ ಅಂದರೆ ಕಾಳುಗಳಿಗೆ ಹಾಕಲಿಕ್ಕೆ. ಬಿಸಿನೀರು ಹಾಕೋದ್ರಿಂದ ಬ್ಯಾಗ್ ನೆನೆಯುತ್ತೆ ಕಾಳು. ಹಾಗೆ ಎಲ್ಲ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಟ್ಟು ನಂತರ ಹೋಳಿಗೆಗೆ ಹಿಟ್ಟು ಕಲಿಸ್ಬೇಕಿತ್ತು. ಹಾಗೆ ಹಿಟ್ಟು ಕೂಡ ರೆಡಿ ಮಾಡಿಕೊಂಡೆ. ನನ್ನ ಜೊತೆಗೆ ಎರಡು ಪುಟಾಣಿ ಹಾಗೆ ಚಾರ್ಲಿ ಕೂಡ ಎಲ್ಲರೂ ಸೌಂಡ್ ಮಾಡ್ತಾಯಿದ್ರು, ಏನಾದ್ರು ತಿಂಡಿ ಕೊಡು ತಿಂಡಿ ಕೊಡು ಅಂತ. ಮಂಡಕ್ಕಿತ್ತು ಹಾಕಿದೆ, ಅವೆಲ್ಲ ತಿಂತಾಯಿದ್ರು. ಹಾಗೆ ಹಿಟ್ಟು ಕಲಿಸ್ಲಿಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ಅಪ್ಪ ಬಂದರು, ಟೀ ಮಾಡಿಕೊಡು ಅಂತ ಹೇಳಿದ್ರು. 5 ಗಂಟೆ ಆಗಿತ್ತು. ಹಾಗೆ ಅವ್ರಿಗೆ ಟೀ ಮಾಡಿಕೊಟ್ಟೆ. ಹಾಗೆ ಆಲೂಗಡ್ಡೆನೂ ಬೇಯಿಸ್ಲಿಕ್ಕೆ ಇಟ್ಕೊಂಡೆ. ನಂತರ ಹೋಳಿಗೆ ಹಿಟ್ಟು ಕೂಡ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇದರ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಳ್ಬೇಕು. ನಾವು ಈಗ ಕೆಲಸ ಮಾಡೋಷ್ಟರಲ್ಲಿ ಹಿಟ್ಟು ಕೂಡ ನೆನೆದಿರುತ್ತೆ. ನಂತರ ಎಲ್ಲ ಕೆಲಸ ಮುಗೀತು, ಕಾಳೆಲ್ಲ ನೆನೆಸಾಯಿತು. ಇವಾಗ 6:30 ಆಗಿತ್ತು. ಹಾಗೆ ಬಂದು ದನಕ್ಕೆಲ್ಲ ಹಸಿ ಹಾಕಿದೆ. ದನ ಎಲ್ಲ ಚೆನ್ನಾಗಿ ತಿಂತಿದೆ ನೋಡಿ, ಸೋನು ಮತ್ತು ಗಣೇಶ ಚಿನ್ನು. ಹಾಗೆ ಮನೆಗೆ ಬಂದು ಕೋಳಿಗಳಿಗೆಲ್ಲ ಆ ಕಡೆ ಈ ಕಡೆ ತಿರ್ಕಂತಿತ್ತು. ಹಾಗೆ ಬಂದು ಅವ್ರಿಗೂ ಸ್ವಲ್ಪ ಹಸಿ ಜಟ್ಕಿತ್ತು ಹಾಕಿದೆ, ಅವೆಲ್ಲ ತಿಂತಿದ್ರು. ಚಿಕ್ಕ ಮರಿಗಳೆಲ್ಲ ಹೊರಗಡೆ ಬಿಟ್ಟು ಅವೆಲ್ಲ ಹೋದವು. ನಂತರ ಹಾಲು ಕರೀಲಿಕ್ಕೆ ಬಂದೆ, ಕರುನ ಹಾಲು ಕುಡಿಲಿಕ್ಕೆ ಬಿಟ್ಟೆ. ನಂತರ ನನ್ನ ಜೊತೆಗೆ ಬೇಬಿ ಮತ್ತು ಪುಟಾಣಿ ಎಲ್ಲ ಬಂದರು. ನಾನು ಕರಿತೀನಿ ನಾನು ಕರಿತೀನಿ ಅಂತ ಹಾಲು ಎಲ್ಲ ಬಂದು ಕೂತ್ಕೊಂಡಿದ್ದಾರೆ ನೋಡಿ. ಒಂದ್ಗಡೆ ಬಂದು ಸೌಂಡ್ ಮಾಡ್ತಾಯಿದ್ದಾರೆ. ಇವಾಗ ಹಾಲು ಕರಿತಾ ಇತ್ತು. ಹಾಗೆ ನಾನು ಮನೆಗೆ ಬಂದೆ. ನನ್ನ ಜೊತೆಗೆ ಎಲ್ಲರೂ ನನಗಿಂತ ಮೊದಲೇ ಹೋಗ್ತಾಯಿದ್ದಾರೆ. ಬಂದುಬಿಟ್ಟು ಅವ್ರಿಗೆ ಹಾಲು ಹಾಕಿದೆ. ಹಾಗೆ ಬುಜ್ಜಿ ಕೂಡ ಹಾಲು ಹಾಕಿದೆ, ಅವೆಲ್ಲ ಕುಡಿತಿದ್ದೆ. ಹಬ್ಬಕ್ಕೆ ಏನು ಬಂದಿದೆ ನೋಡಿ, ನಮ್ಮ ಮನೆಗೆ ವಾಷಿಂಗ್ ಮಷಿನ್ ಬಂದಿದೆ. 2ರಿಂದ 3 ವರ್ಷ ಆಯ್ತೇನ ವಾಷಿಂಗ್ ಮಷಿನ್ ತರುವ ತರುವ ಅಂತ ಇದ್ದರು ನಮ್ಮಲ್ಲೆಲ್ಲ. ಆದರೆ ನಮ್ಮಮ್ಮನೇ ಬೇಡ ಬೇಡ ಅಂತ ಇದ್ದರು. ಅಂತೂ ಇಂತೂ ಈ ವರ್ಷ ತಂದಾಯಿತು ವಾಷಿಂಗ್ ಮಷಿನ್ನ.
ಒಳಗಡೆ ಎಲ್ಲ ಈ ಥರ ಇದೆ, ಇಷ್ಟು ದೊಡ್ಡ ಇದೆ. 11 ಕೆಜಿ ಬಟ್ಟೆ ಹಾಕ್ಬೋದಂತೆ. ಫುಲ್ ಕ್ಲೋಸ್ ಇದೆ ನೋಡಿ ಎಲ್ಲ ಸೈಡು. ಹೇಗಿದೆ ಅಂತ ಹೇಳಿ. ಹಾಗೆ ಇವಾಗ 9 ಗಂಟೆ ಆಯಿತು. ಅಪ್ಪ ದೇವ್ರ ಪೂಜೆ ಮಾಡಿ ಬಂದರು. ಹಾಗೆ ಬಂದು ವಾಷಿಂಗ್ ಮಷಿನ್ ಕೂಡ ಪೂಜೆ ಮಾಡ್ತಿದ್ದಾರೆ. ನಾವು ಯಾವುದೇ ಮಷಿನ್ ತಂದರೂ ಕೂಡ ಪೂಜೆ ಮಾಡೇ ಓಪ್ನಿಂಗ್ ಮಾಡ್ತೀವಿ. ಇದು ಬುಧವಾರ ತಂದಿದ್ದಾಗಿತ್ತು. ನಾನು ಅಪ್ಪ ಅಮ್ಮನ ಹತ್ರ ಹಬ್ಬದ ದಿನ ಓಪನಿಂಗ್ ಮಾಡುವ ಅಂತ ಹೇಳಿದೆ. ಇವತ್ತು ಓಪನಿಂಗ್ ಮಾಡಿದ್ವಿ ಚಿಕ್ಕದಾಗಿ. ನಾವು ಯಾವುದೇ ಒಂದು ಮಷಿನ್ ತಂದರೂ ಕೂಡ ಪೂಜೆ ಮಾಡಿಬಿಟ್ಟೆ ಓಪನಿಂಗ್ ಮಾಡ್ತೀವಿ. ಎಲ್ಲರೂ ಸೇರಿ ತಿಂಡಿ ತಿಂದ್ವಿ. ತಿಂಡಿ ತಿಂದ್ಕೊಂಡು ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋದರು. ಹಬ್ಬಕ್ಕೆ ಅಡುಗೆ ಮಾಡಲಿಕ್ಕೆ ಶುರು ಮಾಡಿಕೊಂಡೆ ನಾನು. ಸ್ವಲ್ಪ ರೆಸಿಪಿ ಆವಾಗಲೇ ಮಾಡಿಟ್ಟಿದ್ದೆ ನಾನು. ಇವು ಎರಡು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಯಾವ ರೆಸಿಪಿ ಅಂತ ತೋರಿಸ್ಕೊಡ್ತೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಮತ್ತು ಸಾಸಿವೆನ ಫ್ರೈ ಮಾಡ್ಕೊಳ್ಬೇಕು. ಇದೆರಡು ಫ್ರೈ ಆದಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿ ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆಗ್ತಾ ಇದೆ ಅಂದಾಗ ಶೇಂಗಾ ಬೀಜನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದು ಫ್ರೈ ಆಗಿದೆ. ಎರಡು ಒಣಮೆಣಸು ಹಾಕಿ ಕಟ್ ಮಾಡಿ ಹಾಕಿ ನಂತರ ಹಸಿಮೆಣಸು, ಬೇವಿನ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದ ನಂತರ ಕಟ್ ಮಾಡಿರ್ತಾರಲ್ಲ ಈರುಳ್ಳಿ, ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಳ್ಬೇಕು. ಈರುಳ್ಳಿ ಕಟ್ ಮಾಡಿ ಹಾಕಿ ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದ ಮಾವಿನಕಾಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಬಾಡಿಸಾದ್ಮೇಲೆ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸಾದ್ಮೇಲೆ ಅನ್ನ ಹಾಕಿ, 3 ಕಪ್ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಮಾವಿನಕಾಯಿ ಚಿತ್ರಾನ್ನ ರೆಡಿ. ಹಾಗೆ ಒಂದು ಚಟ್ನಿ ಕೂಡ ರೆಡಿ ಮಾಡ್ಕೊಳ್ಳುವ. ಒಂದು ಮಿಕ್ಸಿಗೆ ಚಿಕ್ಕದಾಗಿ ಕಟ್ ಮಾಡಿಟ್ಟ ಮಾವಿನಕಾಯಿ, ಬೇವಿನ ಸೊಪ್ಪು, ಹಸಿಮೆಣಸು, ಹಾಗೆ ನೆನೆಸಿದ ಕಡಲೆಬೇಳೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ನಂತರ ಉಪ್ಪು ಹಾಕಿ ರುಬ್ಕೊಂಡ್ರೆ ಆಯಿತು. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತಿನ ರೆಸಿಪಿ ಇಷ್ಟು ಮಾಡಿದ್ದು. ಸಿಂಪಲಾಗಿ ಯುಗಾದಿ ಹಬ್ಬದ ರೆಸಿಪಿ ರೆಡಿಯಾಗಿದೆ. ಕಡಲೆಕಾಳು ಪಲ್ಯ, ಕಡಲೆಬೇಳೆ ಮಾವಿನಕಾಯಿ ಚಟ್ನಿ, ಕೋಸಂಬರಿ, ಹಪ್ಪಳ, ಅನ್ನ, ಮಾವಿನಕಾಯಿ ಚಿತ್ರಾನ್ನ, ಆಲೂಗಡ್ಡೆ ಬೋಂಡ, ಹೋಳಿಗೆ, ಕರ್ಜಿಕಾಯಿ, ಸಾವಿಗೆ ಪಾಯಸ, ಹಾಗೆ ಮೊಸರು, ಸಾಂಬಾರು, ಕುರ್ಮ.
ನಂತರ ಊಟ ಮಾಡಿಕೊಂಡು ಹಾಗೆ ನಾನು ನನ್ನಮ್ಮ ಕೂಡ ಅಜ್ಜಿ ಮನೆಗೆ ಹೋಗಿ ಹೋಳಿಗೆ ಕೊಟ್ಟು ಬಂದರು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.